ನಿಜವಾದ ಪ್ರೀತಿ ಅಂದರೆ ಜನ್ಮ ಜನ್ಮಾಂತರಗಳ ಪ್ರೀತಿ. ಶಿವನನ್ನು ಪಡೆಯಲು ಕಠಿಣಾತಿ ಕಠಿಣ ತಪಸ್ಸನ್ನು ಮಾಡ್ತಾಳೆ ಸತೀದೇವಿ. ತನ್ನ ಶರೀರದ ಅರ್ಧ ಭಾಗವನ್ನೇ ಪಾರ್ವತಿಗೆ ನೀಡಿ ಅರ್ಧನಾರೀಶ್ವರನಾದ ಶಿವನ ಪ್ರೇಮ ಕಥೆ ಇದು. ಜಗತ್ತಿಗೆ ತಂದೆ ತಾಯಿಯಂತಿರುವ ಶಿವ ಮತ್ತು ಶಕ್ತಿಯ ಪ್ರೇಮಕಥೆ ಏನು ಸಾಧಾರಣವಾಗಿಲ್ಲ. ನೋವು, ತ್ಯಾಗ, ಕಣ್ಣೀರು ಇವರಿಗೂ ಬಂದು ಹೋಗಿದೆ. ಪ್ರೀತಿಯ ಬಗ್ಗೆ ಹೇಳುತ್ತಾ ಹೋದರೆ ಪದ ಕಟ್ಟಲು ಪದಗಳೇ ಸಾಲೋದಿಲ್ಲ. ಅಂತಹ ಮೋಹಕ ಈ ಪ್ರೀತಿ. ಈ ಪ್ರೇಮಕ್ಕೆ ಮರುಳಾಗದವರಿಲ್ಲ. ಶಾಪಗಳನ್ನೂ ಗೆದ್ದು ಒಂದಾಗುವ ವೈರಿಯನ್ನೂ ಗೃಹಸ್ಥನನ್ನಾಗಿ ಬದಲಾಗಿಸುವ, ಕಟುಕನಲ್ಲೂ ಪ್ರೇಮದ ಜಲಧಾರೆ ಹರಿಯುವಂತೆ ಮಾಡಿ ಮೋಡಿ ಮಾಡುವ ಶಕ್ತಿ ಈ ಪ್ರೇಮಕ್ಕಿದೆ. ಸದ್ಯ ಈ ವಿಡಿಯೋದಲ್ಲಿ ಸತೀದೇವಿ ಮತ್ತು ಶಿವನ ವಿವಾಹದ ಬಗ್ಗೆ ತಿಳ್ಕೊಳ್ಳೋಣ. ಪೌರಾಣಿಕ ಪ್ರೇಮ ಕಥೆಗಳ ಮೂಲಕ ನಿಜವಾದ ಪ್ರೀತಿಯ ಅರ್ಥವನ್ನು ಪರಿಚಯಿಸುವ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೀವಿ. ಹೀಗಾಗಿ ನಾವಿಂದು ಜಗತ್ತಿನ ಮೊದಲ ಪ್ರೇಮ ಕಾವ್ಯವೆಂದು ಹೇಳಲಾಗುವ ಪುರುಷ ಹಾಗೂ ಪ್ರಕೃತಿಯ ಪ್ರತೀಕ ಜಗತ್ಪಿತಾಮಹ ಶಿವ ಮತ್ತು ಜಗಜ್ಜನನಿ ಪಾರ್ವತಿಯ ಪ್ರೇಮ ಕಥೆಯನ್ನು ತಿಳ್ಕೊಳ್ಳೋಣ. ತನ್ನ ಶರೀರದ ಅರ್ಧ ಭಾಗವನ್ನೇ ಪಾರ್ವತಿಗೆ ನೀಡಿ ಅರ್ಧನಾರೀಶ್ವರನಾದ ಶಿವ ಪ್ರೇಮ ಕಥೆ ಇದು. ಜಗತ್ತಿಗೆ ತಂದೆ ತಾಯಿಯಂತಿರುವ ಶಿವ ಮತ್ತು ಶಕ್ತಿಯ ಪ್ರೇಮ ಕಥೆ ಏನು ಸಾಧಾರಣವಲ್ಲ. ನೋವು, ತ್ಯಾಗ, ಕಣ್ಣೀರು ಇವರಿಗೂ ಬಂದು ಹೋಗಿದೆ. ತಪಸ್ಸು ಆಚರಣೆ, ಬಲಿದಾನದ ಬಳಿಕವೇ ಪಾರ್ವತಿ ಪರಮೇಶ್ವರ ಕೂಡ ಒಂದಾಗಿದ್ದು. ಇಡೀ ಜಗತ್ತಿಗೆ ಪ್ರೇಮ ಪಾಠವನ್ನು ಬೋಧಿಸಿದ ಮೊದಲ ಜೋಡಿಯೇ ಶಿವ ಪಾರ್ವತಿ. ಅದಕ್ಕಾಗಿಯೇ ಇವರನ್ನು ಜಗದಾದಿಮ ದಂಪತಿ ಎಂದು ಗೌರವಿಸ್ತಾರೆ. ಸತಿಯಾಗಿ ಜನ್ಮ ತಾಳಿದ ಆದಿಶಕ್ತಿ. ಪ್ರಜಾಪತಿ ದಕ್ಷನಿಗೆ ಅನೇಕ ಹೆಣ್ಣು ಮಕ್ಕಳಿದ್ರು. ಆತನ ಎಲ್ಲ ಹೆಣ್ಣು ಮಕ್ಕಳು ಕೂಡ ಪ್ರತಿಭಾವಂತರೇ ಹಾಗೂ ಸುಂದರಿಯರೇ. ಆದರೂ ಪ್ರಜಾಪತಿ ದಕ್ಷನಿಗೆ ಸಮಾಧಾನವಿಲ್ಲ. ತನಗೆ ಸರ್ವಶಕ್ತಳಾದ ವಿಜಯಶಾಲಿಯಾದ ಹೆಣ್ಣು ಮಗಳು ಬೇಕೆಂಬ ಆಸೆ ಅವನದ್ದು. ಆದ್ದರಿಂದ ಪ್ರಜಾಪತಿ ದಕ್ಷ ಸರ್ವಶಕ್ತ ಪುತ್ರಿಗಾಗಿ ಕಠಿಣ ತಪಸ್ಸನ್ನು ಮಾಡ್ತಾನೆ. ಆಗ ದಕ್ಷನ ಭಕ್ತಿಗೆ ಮೆಚ್ಚಿ ಭಗವತಿ ಆದ್ಯಾದೇವಿ ಪ್ರತ್ಯಕ್ಷಳಾಗಿ ಆತನ ಬಯಕೆ ಏನೆಂಬುದನ್ನು ತಿಳಿದುಕೊಳ್ತಾಳೆ. ಆಗ ಆದ್ಯಾದೇವಿಯು ತಾನೇ ನಿನ್ನ ಮಗಳಾಗಿ ಜನಿಸ್ತೇನೆ ಹಾಗೂ ತನ್ನನ್ನು ಸತಿಯೆಂದು ನಾಮಕರಣ ಮಾಡೆಂದು ಹೇಳ್ತಾಳೆ. ನಂತರ ಸತೀದೇವಿಯ ಜನನವಾಗುತ್ತೆ. ಸತಿ ತನ್ನ ಎಲ್ಲ ಅಕ್ಕಂದಿರಿಗಿಂತಲೂ ತುಂಬ ಸೌಂದರ್ಯವತಿ ಹಾಗೂ ಬುದ್ಧಿವಂತೆ. ಸತಿ ಇಲ್ಲದ ದಕ್ಷ ಯಾವುದೇ ಕಾರ್ಯಗಳನ್ನು ಮಾಡ್ತಾ ಇರಲಿಲ್ಲ. ದಕ್ಷನಿಗೆ ಸತಿ ಅಂದರೆ ಹೆಚ್ಚು ಪ್ರೀತಿ. ಸತಿಯು ವಿವಾಹದ ವಯಸ್ಸಿಗೆ ಬಂದಾಗ ಆಕೆಗೊಂದು ಮದುವೆ ಮಾಡಿಸಬೇಕು ಅಂತ ದಕ್ಷ ಹಂಬಲಿಸ್ತಾನೆ. ಆಗ ಪ್ರಜಾಪತಿ ದಕ್ಷನು ಬ್ರಹ್ಮನ ಬಳಿ ಉತ್ತಮ ವರನನ್ನು ಸೂಚಿಸುವಂತೆ ಕೇಳಿಕೊಳ್ತಾನೆ. ಬ್ರಹ್ಮ ದೇವಸತಿ ಆದ್ಯಾಳ ಅವತಾರ. ಆದ್ಯ ಎಂದರೆ ಆದಿಶಕ್ತಿ. ಹಾಗಾಗಿ ಆಕೆಯನ್ನು ಶಿವನಿಗೇ ಕೊಟ್ಟು ವಿವಾಹ ಮಾಡುವಂತೆ ಸೂಚಿಸ್ತಾನೆ. ಆದರೆ ದಕ್ಷನಿಗೂ ಶಿವ ಎಂದರೆ ಆಗೋದಿಲ್ಲ. ತನ್ನ ತಂದೆ ಬ್ರಹ್ಮನ ಐದನೇ ತಲೆ ಕತ್ತರಿಸಿದ್ದಕ್ಕೆ ಶಿವನ ಮೇಲೆ ದಕ್ಷನಿಗೆ ದ್ವೇಷ. ಆಗ ಇತರೆ ಅನೇಕ ವರಗಳನ್ನು ದಕ್ಷ ನೋಡ್ತಾನೆ. ಆದರೆ ಸತಿ ಹಾಗೂ ಶಿವನ ಪ್ರೇಮ ಅರಿತಿದ್ದ ರಾಜರು ಯಾರೂ ಸತಿಯನ್ನ ಮದುವೆಯಾಗಲು ಮುಂದೆ ಬರೋದಿಲ್ಲ. ತಂದೆಯ ವಿರೋಧವಾಗಿ ಸತಿ ಕೂಡ ಯಾವುದೇ ನಿರ್ಧಾರಗಳನ್ನೂ ತೆಗೆದುಕೊಳ್ಳುವಂತಿರಲಿಲ್ಲ. ಆಗ ಸತಿ ತನ್ನ ಪ್ರಿಯತಮ ಶಿವನನ್ನ ಪಡೆಯಲು ಅನೇಕ ತಪಸ್ಸುಗಳನ್ನು, ವ್ರತಗಳನ್ನು ಮಾಡ್ತಾಳೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಪಾತ್ರರಾಗಿದ್ದ ತಂದೆಯ ದ್ವೇಷಕ್ಕೂ ಪಾತ್ರಳಾಗ್ತಾಳೆ. ಶಿವನನ್ನ ತಡೆಯಲು ಸತಿ ನಂದಾವ್ರತವನ್ನು ಮಾಡ್ತಾಳೆ. ಆಗ ದಕ್ಷ ಮತ್ತು ಆಕೆಯ ಪತ್ನಿ ಪ್ರಸೂತಿ ಜಲಸಮಾಧಿ ಕೈಗೊಳ್ಳೋದಾಗಿ ಹೆದರಿಸ್ತಾರೆ. ಹೀಗೆಯೇ ಅನೇಕ ತೊಡಕುಗಳ ನಡುವೆ ಒಮ್ಮೆ ದಕ್ಷ ರಾಜನು ತನ್ನ ಮಗಳಿಗೆ ವರನನ್ನು ಹುಡುಕಲು ಸ್ವಯಂವರವನ್ನು ಏರ್ಪಡಿಸೇ ಬಿಡ್ತಾನೆ. ಆದರೆ ಇದರಲ್ಲಿ ಶಿವನಿಗೆ ಆಹ್ವಾನವಿರೋದಿಲ್ಲ. ಆದರೆ ಈ ಸ್ವಯಂವರದಲ್ಲಿ ಶಿವನ ವಿಗ್ರಹವಿರುತ್ತೆ. ಸತಿ ಆ ವಿಗ್ರಹಕ್ಕೆ ಹಾರವನ್ನು ಹಾಕಿಬಿಡ್ತಾಳೆ. ಆಗ ಬೇರೆ ವಿಧಿ ಇಲ್ಲದೆ ದಕ್ಷ ಶಿವನಿಗೆ ಮದುವೆ ಮಾಡಿಕೊಡ್ಬೇಕಾಗುತ್ತೆ ಸತೀದೇವಿಯನ್ನು. ಮಗಳನ್ನೇ ಆಹ್ವಾನಿಸದೆ ಯಜ್ಞ ಮಾಡಿದ ದಕ್ಷ. ಕೊನೆಗೂ ಹಾಗೋ ಹೀಗೋ ಇಷ್ಟವಿಲ್ಲದಿದ್ದರೂ ಶಿವ ಸತಿಯರ ವಿವಾಹವಂತೂ ಆಯಿತು. ಸತಿ ಶಿವನ ಮದುವೆಯ ಬಳಿಕವೂ ಇವರಿಬ್ಬರ ಮಿಲನಕ್ಕೆ ಅನೇಕ ತೊಡಕುಗಳು ಇದ್ದೇ ಇರುತ್ತೆ. ಒಮ್ಮೆ ಪರಶಿವ ಮತ್ತು ಸತಿ ದೇವಿ ಕೈಲಾಸದಲ್ಲಿ ಕುಳಿತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿದ್ದಾಗ ಆಕಾಶದಲ್ಲಿ ಅನೇಕ ದೇವರ ವಾಹನಗಳು ಹಾರಾಡತೊಡಗಿದವು. ದೇವತೆಗಳು ತಮ್ಮ ವಾಹನದಲ್ಲಿ ಪ್ರಜಾಪತಿ ದಕ್ಷನ ಅರಮನೆಯತ್ತ ಹೋಗ್ತಾ ಇದ್ದವು. ಇದನ್ನು ಕಂಡ ಸತೀದೇವಿ ಪರಶಿವನಲ್ಲಿ, ಸ್ವಾಮಿ, ಈ ಎಲ್ಲ ದೇವಾನುದೇವತೆಗಳು ಎಲ್ಲಿಗೆ ಹೊರಟಿದ್ದಾರೆ ಎಂದು ಪ್ರಶ್ನಿಸ್ತಾಳೆ. ಆಗ ಶಿವನು, ನಿಮ್ಮ ತಂದೆ ದಕ್ಷ ದೊಡ್ಡ ಯಜ್ಞವೊಂದನ್ನು ಹಮ್ಮಿಕೊಂಡಿದ್ದಾರೆ. ಆ ಯಜ್ಞಕ್ಕೆ ಸಂಪೂರ್ಣ ದೇವಗಣವೇ ಪಾಲ್ಗೊಳ್ಳಲು ಹೋಗುತ್ತಿದ್ದಾರೆ ಎಂದು ಹೇಳ್ತಾರೆ. ಆಗ ಸತಿ ಶಿವನು ಹೋಗುತ್ತಿರುವುದನ್ನು ನೋಡಿ ಶಿವನಲ್ಲಿ ಕೇಳ್ತಾಳೆ, ನಿಮ್ಮನ್ನು ನನ್ನ ತಂದೆ ಆಹ್ವಾನಿಸಲಿಲ್ಲವೇ ಸ್ವಾಮಿ ಎಂದು. ಆಗ ಶಿವನು, ನಿನ್ನ ತಂದೆ ನನ್ನನ್ನು ದ್ವೇಷಿಸ್ತಾರೆ, ಹಾಗಾಗಿ ನನ್ನನ್ನು ಆಹ್ವಾನಿಸಲಿಲ್ಲ ಎನ್ನುತ್ತಾನೆ. ಸತೀದೇವಿಯ ಮನಸ್ಸಿನಲ್ಲಿ ತಾನು ತವರಿಗೆ ಹೋಗಬೇಕು, ಯಜ್ಞವನ್ನು ನನ್ನೆಲ್ಲ ಸಹೋದರಿಯನ್ನ ನೋಡಬೇಕು, ನಾನು ಅವರೊಂದಿಗೆ ಸಮಯವನ್ನು ಕಳೆಯಬೇಕು, ಅವರೊಂದಿಗೆ ಮಾತನಾಡಬೇಕು, ಹೀಗೆಲ್ಲ ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿ ಇದ್ದೇ ಇರುತ್ತದೆ. ಸತೀದೇವಿಯ ಮನಸ್ಸಿನಲ್ಲೂ ಸಹ ಅದೇ ಭಾವನೆ. ಆಗ ಶಿವನು, ಕರೆಯದೆ ಬೇರೆಯವರ ಮನೆಗೆ ಹೋಗುವುದು ಸೂಕ್ತವಲ್ಲ, ಇದರಿಂದ ನಿನ್ನನ್ನು ಅವಮಾನಿಸಬಹುದು, ಹಾಗಾಗಿ ಹೋಗದಿರುವುದೇ ಒಳ್ಳೆಯದು ಎಂದು ಹೇಳ್ತಾನೆ. ಆದರೆ ಶಿವನ ಮಾತುಗಳನ್ನು ತಳ್ಳಿ ಹಾಕಿದ ಸತಿ ದಕ್ಷನ ಯಜ್ಞಕ್ಕೆ ಹೋಗೇ ಬಿಡ್ತಾಳೆ.
ಪತಿಯ ಅವಮಾನ ತಾಳಲಾಗದೆ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸಿದಳು ಸತಿ. ಸತಿ ತವರು ಮನೆಯನ್ನು ಪ್ರವೇಶಿಸ್ತಾ ಇದ್ದಂತೆ ಆಕೆಯ ಕುಟುಂಬದ ಸದಸ್ಯರು ಯಾರೂ ಕೂಡ ಆಕೆಯೊಂದಿಗೆ ಸರಿಯಾಗಿ ವರ್ತಿಸುವುದಿಲ್ಲ. ಸತಿಯನ್ನು ಆಕೆಯ ಸಹೋದರಿಯರು ಕೂಡ ಮಾತು ಆಡಿಸುವುದಿಲ್ಲ. ಪ್ರಜಾಪತಿ ದಕ್ಷ ಮಗಳನ್ನು ನೋಡ್ತಿದ್ದಂತೆ ಎಲ್ಲರ ಮುಂದೆ, ನೀನು ನನ್ನನ್ನು ಅವಮಾನಿಸಲು ಇಲ್ಲಿಗೆ ಬಂದಿದ್ದೀಯಾ? ನಿನ್ನ ಪತಿ ಸ್ಮಶಾನವನ್ನು ಕಾಯುವವನು, ಅವನಿಗೆ ಹುಲಿಯ ಚರ್ಮವನ್ನು ಬಿಟ್ಟರೆ ಬೇರಾವ ಬಟ್ಟೆಯೂ ಇಲ್ಲವೆಂದು, ನಿನ್ನ ಪತಿ ಶಿವನನ್ನು ನಾನು ದೇವನೆಂದು ಪರಿಗಣಿಸುವುದಿಲ್ಲ, ಹಾಗಾಗಿ ನನಗೆ ಶಿವನನ್ನು ಕಂಡರೆ ಆಗೋದಿಲ್ಲ, ಹೀಗೆಲ್ಲ ಹೇಳಿ ಶಿವನನ್ನು ಅವಮಾನಿಸಿ ಬಿಡ್ತಾನೆ ದಕ್ಷ. ಆತನು ಸ್ಮಶಾನವನ್ನು ಕಾಯುವ ಕಾವಲಿಗ ಎಂದು ಅವಮಾನಿಸುತ್ತಾ ತಂದೆಯು ತನ್ನ ಪತಿಯನ್ನು ದೇವಾನುದೇವತೆಗಳ ಮುಂದೆ ಅವಮಾನಿಸುತ್ತಿರುವುದನ್ನು ಕಂಡ ಸತಿಯು ಕೋಪಗೊಳ್ತಾಳೆ. ತನ್ನ ಪತಿ ಸ್ವರ್ಗಾಧಿಪತಿ, ಯಾವುದೇ ಮಹಿಳೆ ತನ್ನ ಪತಿಗಾಗುತ್ತಿರುವ ಅವಮಾನವನ್ನು ಕಂಡು ಸುಮ್ಮನಿರ್ತಾಳೆ? ಆಕೆ ನರಕವನ್ನು ಸೇರ್ತಾಳೆ. ಭೂಮಿಯೇ ಕೇಳಿ, ಸ್ವರ್ಗವೇ ಕೇಳಿ, ದೇವಾನುದೇವತೆಗಳೇ ಕೇಳಿ, ನನ್ನ ತಂದೆ ನನ್ನ ಪತಿಯನ್ನೇ ಅವಮಾನಿಸಿದ್ದಾನೆ, ಇದರಿಂದ ನನಗೆ ಒಂದು ಕ್ಷಣ ಕೂಡ ಬದುಕಲು ಇಷ್ಟವಿಲ್ಲವೆಂದು ಹೇಳುತ್ತಾ ತಂದೆ ಆಯೋಜಿಸಿದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸ್ತಾಳೆ ಸತಿ. ಬಳಿಕ ಶಿವ ಕೋಪದಿಂದ ವೀರಭದ್ರನ ಸೃಷ್ಟಿ ಮಾಡಿ ದಕ್ಷನ ತಲೆಯನ್ನು ಕತ್ತರಿಸ್ತಾನೆ. ಪುನಃ ಪಾರ್ವತಿಯಾಗಿ ಮರುಜನ್ಮ ಪಡಿತಾಳೆ ಸತೀದೇವಿ. ಹಾಗಾದರೆ ಪಾರ್ವತಿಯಾಗಿ ಮರುಜನ್ಮ ಪಡೆದು ಶಿವನನ್ನು ಹೇಗೆ ವಿವಾಹವಾಗ್ತಾಳೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.